ಜಯರಾಜ್ ಅಂತ. ನಾವು ಈ ಕ್ಷೇತ್ರದ ಮೂವತ್ತೈದು ವರ್ಷಗಳಿಂದ ಸ್ವಾಮಿಗಳ ಪರಮ ಭಕ್ತರು. ಆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ನಾವು ಇಲ್ಲೇ ಮದುವೆ ಆಗಿದ್ದು. ನಮ್ಮ ಇಬ್ಬರು ಹೆಣ್ಣು ಮಕ್ಳಿಗೂ ಇಲ್ಲಿಯೇ ಮದುವೆ, ಇನ್ನೊಬ್ಬ ಮಗ ಇದ್ದಾನೆ, ಅವ್ರಿಗೂ ಇಲ್ಲೇ ಮದುವೆ. ಈ ಕ್ಷೇತ್ರನ ಉಸಿರು ಅಂತ ನಂಬಿರೋರು. ಈ ಕ್ಷೇತ್ರದ ಒಂದು ಪರಮ ಭಕ್ತ ನಾನು. ಈ ಕ್ಷೇತ್ರಕ್ಕೆ ಸುಮಾರು ವರ್ಷಗಳಿಂದ ಬರ್ತಾ ಇದ್ದೀವಿ. ಈ ಕ್ಷೇತ್ರಕ್ಕೆ ಮೊದಲನೇ ಬಾಗಿ ಉಜಿರೆದಲ್ಲಿ ಕಾರ್ಯಕ್ರಮ ಆದಾಗ ಮೊದಲನೇದಾಗಿ ವಿರೋಧ ಮಾಡಿದ್ದೆ ನಾವು. ಕ್ಷೇತ್ರದ ಬಗ್ಗೆ, ಹೆಗ್ಡೆಯವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ, ಏನ್ ತಿಮ್ರೋಡಿಯವ್ರು ಇರ್ಬೋದು, ಮತ್ತೆ ಮಟ್ಟಣ್ಣ ಅವ್ರು ಇರ್ಬೋದು, ಏನು ಅವರು ವಿರೋಧ, ಮೂರ್ನಾಲ್ಕು ಜನ ವಿರೋಧ ಮಾಡ್ತಾವ್ರೆ. ಆ ವಿರೋಧ ಯಾವ ಲೆಕ್ಕನೂ ಇಲ್ಲ. ನಮ್ಮಲ್ಲಿರ್ತಕ್ಕಂಥ ನಮ್ಮ ಏನು ಧರ್ಮಸ್ಥಳದ ಭಕ್ ಭಕ್ತರು ಇನ್ನ ಎಚ್ಚೆತ್ಕೊಳ್ದರೆ ಸುಮ್ಮನೆ ಇರೋದೇ ಅದು ನಮಗೆ ಮುಖ್ಯವಾಗಿ ಪ್ರಾಬ್ಲಮ್. ಯಾಕಂದ್ರೆ ನಾವೆಲ್ಲ ಎಚ್ಚೆತ್ಕೊಂಡ್ರೆ ಅವರು ಯಾವ ಲೆಕ್ಕನೂ ಇಲ್ಲ, ಲೆಕ್ಕಕ್ಕೆ ಇಲ್ಲ. ಅದೇನು ಹೇಳ್ತಾರೆ, ಮನೆ ಮನೆಯಲ್ಲಿರೋರೇ ಪ್ರಾಬ್ಲಮ್ಮು ಅಂತ. ಹಂಗೆ ನಮ್ಮಲ್ಲಿರೋರೇ ಅಸಹಾಯಕತೆ. ಆ ಅಸಹಾಯಕತೆ ಹೋಗ್ಬೇಕು. ಒಂದಾಗಿ ನಾವೆಲ್ಲ ಒಂದು ವಾಯ್ಸ್ ಹೋದ್ರೆ ಅವ್ರು ಯಾವ ಲೆಕ್ಕಕ್ಕೂ ಇರಲ್ಲ. ಏನು ಸೌಜನ್ಯ ಪ್ರಕರಣ ಇಟ್ಕೊಂಡು ಇವರು ಇಷ್ಟೊಂದು ತೊಂದರೆಗಳು ಮಾಡಿದ್ರು. ಏನು ಮುನ್ನೂರು ನಾನ್ನೂರು ಕೊಲೆ, ಇಷ್ಟು ಜನ ನಾವು ಊತಿಕ್ಕಿದ್ದಾರೆ, ಅಷ್ಟು ಜನ ಊತಿಕ್ಕಿದ್ದಾರೆ ಅಂತ ಹೇಳಿದ್ರು. ಏನು ಧರ್ಮಸ್ಥಳದವರೇ ಯಾರಾದ್ರೂ ಈ ಪ್ರಕರಣ ಮಾಡಿದ್ರೆ ಸೌಜನ್ಯನ ಯಾಕೆ ಅಲ್ಲಿ ಶಾಂತಿವನದ ಹತ್ರ ಆಗ್ತಾ ಇದ್ರು? ಅವ್ರನ್ನ ಊತಿಕ್ಕಿ ಗೊತ್ತಿಲ್ದಿರಂಗೆ ಮಾಡಿದ್ರು. ಅದು ಲಾಜಿಕೇ ಗೊತ್ತಿಲ್ಲ ಎಲ್ಲರಿಗೂ, ಏನೇನೋ ಮಾತಾಡ್ತಾರೆ. ಸೌಜನ್ಯನ ಇವ್ರಲ್ದಿರ ಬೇರೆಯವ್ರು ಮಾಡಿರೋದಕ್ಕೆ ಧರ್ಮಸ್ಥಳ ಕೆಟ್ಟ ಹೆಸರು ಬರ್ಲಿ ಅಂತ ಅಲ್ಲಿ ಶಾಂತಿವನದ ಹತ್ರ ಸೌಜನ್ಯ ಬಾಡಿನ ಹಾಕಿರೋದು. ಇಲ್ಲದಿದ್ರೆ ಅದು ಇವರೇ ಮಾಡಿದ್ರೆ ಅದು ಗೊತ್ತಾಗ್ತಾನೆ ಇರ್ಲಿಲ್ಲಲ್ಲ. ಮುನ್ನೂರಲ್ಲಿ ಇದು ಮುನ್ನೂರೊಂದು ಆಗಿರೋದು. ಈ ತರ ಕ್ಷೇತ್ರಕ್ಕೆ ಯಾರ್ಯಾರು ಕೆಟ್ಟ ಹೆಸರು ಮಸಿ ಬಳಿತಾರೆ ಅವರೆಲ್ಲ ಸರ್ವನಾಶನ ಆಗೋದಂತೂ ಗ್ಯಾರಂಟಿ. ಧರ್ಮಸ್ಥಳ ಮತ್ತು ಹೆಗ್ಡೆ ಅವರು ಒಂದು ತಾಯಿ ಹಾಲಿದ್ದಂಗೆ. ಎಷ್ಟೇ ನಾಯಿಗಳು ಬೊಗಳಿದ್ರು, ಎಷ್ಟೇ ಜನ ಅದನ್ನ ಕೌಂಟ್ರ್ ಕೊಟ್ಟರು ಈ ಕ್ಷೇತ್ರಕ್ಕೆ ಏನೂ ಆಗೋದಿಲ್ಲ. ಈ ಕ್ಷೇತ್ರನ ಯಾರು ಅಲ್ಲಾಡ್ಸೋಕ್ಕಾಗೋದಿಲ್ಲ. ಈ ಕ್ಷೇತ್ರ ಭಕ್ತಿ ಏನಿದೆ ಇನ್ನೂ ಹೆಚ್ಚಾಗುತ್ತೆ. ಈ ಕಳಂಕ ಎಲ್ಲ ಹೋಗುತ್ತೆ. ಹೋಗಿ ಮೊದಲಿನ ತರ ಇನ್ನೂ ಹೆಚ್ಚಾಗಿ ಭಕ್ತಾದಿಗಳೆಲ್ಲ ಬಂದು ಈ ಏನು ಈ ಒಂದು ಗ್ರಹಣ ಹಿಡಿದಿದೆ ಅದೆಲ್ಲ ಹೋಗಿ ಧರ್ಮಸ್ಥಳ ಕ್ಷೇತ್ರಕ್ಕೆ ಒಳಗಾಗ್ತದೆ. ಧರ್ಮಸ್ಥಳ ನಾವೆಲ್ಲ ಭಕ್ತರಿದ್ದೀವಿ. ಅಂದ್ರೆ ಒಂದು, ನಾನು ಭಕ್ತ ಅನ್ಕೊಂಡು ಮಾತಾಡ್ದಿರೋರು ಸೇಮ್ ಅವರೇ, ಮತ್ತೆ ಧರ್ಮ ಕ್ಷೇತ್ರದ ಬಗ್ಗೆ ಮಾತಾಡ್ದವ್ರು, ಸೌಜನ್ಯ ಪರ ಹೋರಾಟ ಮಾಡಿದವ್ರು ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ತಾರೆ. ಆದ್ರೆ ಸೌಜನ್ಯ ಪರ ಇಟ್ಕೊಂಡು ಯಾರ್ಯಾರು ಹೆಗ್ಡೆ ಅವ್ರ ಬಗ್ಗೆ ಧರ್ಮಸ್ಥಳದ ಬಗ್ಗೆ ಮಾತಾಡಿದ್ದಾರೆ, ಸರ್ವನಾಶನ.
ಹುಳುಗಳು ಬಿದ್ದು ಸಾಯ್ತಾರೆ, ಆಕ್ಸಿಡೆಂಟ್ಗಳ ಏನಾಗ್ತಾರೋ ಗೊತ್ತಿಲ್ಲ, ಸರ್ವನಾಶನ ಆಗ್ತಾರೆ, ಅದಂತೂ ಗ್ಯಾರಂಟಿ. ಹೆಗ್ಗಡೆ ಅವ್ರ ಬಗ್ಗೆ, ಕಾವಂದಿರ ಬಗ್ಗೆ, ಮತ್ತೆ ಅವರ ಕುಟುಂಬದ ಬಗ್ಗೆ, ಮತ್ತೆ ಧರ್ಮಸ್ಥಳದ ಕ್ಷೇತ್ರದ ಬಗ್ಗೆ ಯಾರ್ಯಾರು ಬಟ್ ಬಟ್ ತೋರಿಸಿ ಕೆಟ್ಟದಾಗಿ ನೀಚವಾಗಿ ಮಾತಾಡಿದಿರೋ ಅದವರೆಲ್ಲ ಸರ್ವನಾಶನ ಆಗ್ತೀರಾ. ಇದು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಮೇಲೆ ಆಣೆ. ಅವರಿಗೆ ಅವರ ಒಂದು ಏನು ಮತ ಇದೆ, ಅವರು ಏನು ಅವರು ಅವರು ಒಂದು ಮುಸಲ್ಮಾನ ಪಂಗಡದವ್ರು ಇದ್ದಾರೆ, ಅವರೇ ಕೆರೆದಲ್ಲಿ ಹಾಕ್ಬೇಕು ಫಸ್ಟು. ಈಗ ನಮ್ ದೇವ್ರು ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಇದು ಜಾತಿ ಜಾತಿಗೆ ಕುಲ ಕುಲಕ್ಕೆ ಹಿಂದೂ ಮುಸ್ಲಿಂ ತಂದಿಡುವಂತ ಕೆಲಸ ಮಾಡ್ತಿದ್ದ ಸಮೀರು. ಈಗ ಸಮೀರು ನಮ್ಮ ಒಂದು ಉಸಿರನ್ನ ನಮ್ಮ ದೈವಕ್ಕೆ ಹೇಳ್ದ, ನಾವೆಲ್ಲ ಅವ್ರ ದೈವಕ್ಕೆ ಹೇಳಿದ್ರೆ ಏನಾಗ್ತದೆ? ಹಿಂದೂ ಮುಸ್ಲಿಮ್ಸ್ ಗಲಾಟೆ ಆಗ್ತದೆ. ಅಂತ ತಂದಿಕೋ ಲೋಫರ್ ಅಂದ್ರೆ ಅವನು ಸಮೀರು. ಅವನಿಗೆ ಅಧಿಕಾರ ಇಲ್ಲ ಮಾತಾಡೋಕೆ, ಕ್ಷೇತ್ರದ ಬಗ್ಗೆ ಅಧಿಕಾರ ಇಲ್ಲ, ಧರ್ಮಸ್ಥಳದ ಬಗ್ಗೆ ಹಿಂದೂಗಳ ಬಗ್ಗೆ ಮಾತಾಡೋ ಅಧಿಕಾರ ಇಲ್ಲ ಅವನಿಗೆ. ಅವನಿಗೆ ಅಧಿಕಾರ ಇರೋದು ಸೌಜನ್ಯ ಪ್ರಕರಣ ಮಾತಾಡಿ. ನಾವು ಇದೀವಿ, ನಾವು ಒಂದು ಹೆಣ್ಣಿನ ಪರ ಇದೀವಿ. ಆದ್ರೆ ಧರ್ಮದ ಬಗ್ಗೆ, ನಮ್ಮ ಉಸಿರಿನ ಬಗ್ಗೆ ಹೆಗ್ಗಡೆ ಅವರು ಮಾತಾಡೋಕೆ ಅವನಿಗೆ ಹಕ್ಕಿಲ್ಲ. ಇವಾಗ ನಮ್ಮನೇಲಿ ನಮ್ಮ ತಾಯಿನ ಬೈದ್ರೆ ನಾನು ನಿಮ್ ತಾಯಿನ ಬೈತೀನೇ ಇಲ್ಲ, ಬೈತೀನೇ ಇಲ್ಲ. ನಮ್ ತಾಯಿ ಇದು, ಅವಾಗ ನಿಮ್ ತಾಯಿನ ಬೈಬೇಕು, ಯಾರನ್ನ ಬೈಬೇಕು ನಾವು? ಇಸ್ಲಾಂ ಧರ್ಮನ ಬೈಬೇಕು, ಇಸ್ಲಾಂ ದೇವ್ರನ್ನ ಬೈಬೇಕು. ಇದು ತಂದಿಕೋ ಕೆಲಸ ಸಮರ್ ಸಮೀರ್ ಮಾಡ್ತಾ ಇರೋದು. ನಾವು ಆ ತರ ಮಾಡಲ್ಲ. ನಾವು ಸರ್ವ ಧರ್ಮ, ಹಿಂದೂ ಆಗ್ಲಿ, ಮುಸ್ಲಿಮ್ಸ್ ಆಗ್ಲಿ, ಕ್ರೈಸ್ತ ಆಗ್ಲಿ, ಎಲ್ಲರನ್ನೂ ನಾವು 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 ತಾಯಿ ತರ ನೋಡ್ತೀವಿ. ಆದ್ರೆ ಇವನ್ ಮಾಡ್ತಾ ಇರೋಕ್ಕಿಂತ ಕೆಲಸ ಸಮೀರು ಧರ್ಮ ಧರ್ಮಗಳ ಮಧ್ಯೆ ಅಡ್ಡಿ ಇಟ್ಟು ಯಾರಾದ್ರೂ ಅವ್ರ ಧರ್ಮದ ಬಗ್ಗೆ ಮಾತಾಡಿದಾಗ ದೊಡ್ಡ ಗಲಾಟೆ ಆಗಿ ಎಲ್ಲಾರು ಕಿತ್ಲಾಡಿ ಸಾಯ್ಲಿ ಆಸ ಅಂತ ಇವನ್ ಮಾಡ್ತಾರಂತ ಕೆಲಸ. ಅವರಿಗೆ ನೋವು, ಸಂತೋಷ, ಸುಖ ಅದೆಲ್ಲ ಇಲ್ಲ ಸರ್. ಅವ್ರ ದೇವ್ರು ಸರ್, ವೀರೇಂದ್ರ ಹೆಗ್ಗಡೆ ದೇವ್ರು. ಅವ್ರು ಮಾತಾಡೇಬಾರ್ದು, ನಾವು ಮಾತಾಡ್ತೀವಿ ಬಕ್ರು. ಇಂಥ ನಾಯಿಗಳು ಸಾವಿರ ಜನ ಮಾತಾಡ್ಲಿ, ಇಂಥ ನಾಯಿಗಳು ಸಾವಿರ ಜನ ಮಾತಾಡಿದ್ರೆ ಅವ್ರು ಕೂದ್ಲು ಹಿಂಗ್ ಟಚ್ ಮಾಡಕ್ಕಾಗಲ್ಲ. ಯಾಕಂದ್ರೆ ಇಡೀ ಕರ್ನಾಟಕ, ಇಡೀ ದೇಶ ಎಲ್ಲ ಎಚ್ಚೆತ್ಕೊಂಡಿದೆ. ಒಬ್ಬೊಬ್ರು ಧರ್ಮಸ್ಥಳಕ್ಕೆ ಬರ್ತಾ ಇದಾರೆ, ನಾಯಿಗಳು ಹೊಡೆದಂಗ್ ಹೊಡಿತಾರೆ, ನಾಯಿಗಳು ನಾಯಿಗಳು ಹೊಡಿಯಲ್ವ ಹಂಗ್ ಹೊಡಿತಾರೆ ಜನ. ತಮಾಷೆ ಎಲ್ಲ. ಹೆಗ್ಗಡೆ ಬೇರೆ ಅಲ್ಲ, ಧರ್ಮಸ್ಥಳ ಬೇರೆ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಬೇರೆ ಅಲ್ಲ. ಅಷ್ಟು ಪೂಜ್ಯದಿಂದ ನಾವೆಲ್ಲ ನೋಡತಕ್ಕಂಥದ್ದು. ಏನೇನು ನೀಚವಾಗಿ ಮಾತಾಡಿದ್ದಾರೆ, ದೇವ್ರೇ ತೋರಿಸ್ತಾರೆ, ಹುಳ ಬಿದ್ದು ಸಾಯ್ತಾರೆ. ಹುಳ ಹುಳ ಬಾಯಲ್ಲಿ ಹುಳ ಬೀಳ್ತದೆ ಹೆಗ್ಗಡೆ ಅವ್ರ ಬಗ್ಗೆ ಮಾತಾಡಿರೋರ್ಗೆ, ಕ್ಷೇತ್ರದ ಬಗ್ಗೆ ಮಾತಾಡಿರೋರ್ಗೆ ಹುಳ ಬಿದ್ದು ಸಾಯ್ತಾರೆ. ಅದೇ ಸೌಜನ್ಯ ಪರ ಹೋರಾಟವ್ರಿಗೂ ಅವ್ರಿಗೂ ಒಳ್ಳೇದಾಗ್ತದೆ. ನ್ಯಾಯ ಒಂದ್ ಹೆಣ್ಮಗ ನಾವು ಅವ್ರ ಪರ ಇರ್ತೀವಿ. ಅದನ್ನ ಇಟ್ಕೊಂಡು ಯಾರ್ಯಾರು ಕ್ರಿಮಿನಲ್ ಮಾಡಿದ್ದಾರೆ, ಯಾವ್ಯಾವ ತಾಯಿಗಡ ಕೆಲಸ ಮಾಡಿದ್ದಾರೆ, ಅವ್ರಿಗೆ ದೇವ್ರು ಒಳ್ಳೇದ್ ಮಾಡಲ್ಲ ಸರ್. ಅವ್ರಿಗೆ ಶಿಕ್ಷೆ ಹಾಗೆ ಆಗ್ತದೆ, ಹಾಗೆ ಆಗ್ತದೆ, ಹಾಗೆ ಆಗ್ತದೆ.